ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಕೀರ್ತನೆಗಾರ 138ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ವಾಕ್ಯ ಹೇಳುತ್ತದೆ, ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವದೂತರುಗಳೆದುರಿಗೆ ನಿನ್ನ ಕೀರ್ತನೆ, ನನ್ನ ಕೀರ್ತನೆ ನಿನಗೆ ಎಂಬುದಾಗಿ. ಗಮನಿಸಿ, ಕೀರ್ತನೆ 138ನೇ ಅಧ್ಯಾಯ 1ನೇ ವಚನ, ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಎರಡನೇ ವಚನವನ್ನು ನೋಡುವಾಗ ಆತನು ಹೇಳುತ್ತಾನೆ, ಪೊಗಳುವೆ ನಿನ್ನ ನಾಮವನ್ನು ತಲೆಬಾಗಿ ಎನ್ನ ಪವಿತ್ರಾಲಯದತ್ತ, ನಿನ್ನ ಪವಿತ್ರಾಲಯದತ್ತ, ನಿನ್ನ ಪ್ರೀತಿ ಸತ್ಯತೆಗಳ ನಾಮ ನುಡಿಗಳ ಮಹತ್ವದ ಪ್ರಯುಕ್ತ. ಪ್ರಿಯರೇ, ಇದು ಕೀರ್ತನೆಗಾರ ದೇವರನ್ನ ನುತಿಸುತ್ತಾನೆ. ದೇವರನ್ನ ನುತಿಸಿ ಹೇಳುತ್ತಾನೆ, ಪ್ರಾರ್ಥಿಸುತ್ತಾನೆ. ಪ್ರಿಯರೇ, ನಮ್ಮ ಜೀವಿತವನ್ನ ನಾವು ಪರೀಕ್ಷಿಸಿಕೊಳ್ಳುವುದಾದರೆ, ನಮ್ಮ ಪ್ರಾರ್ಥನೆಗಳನ್ನು ನಾವು ಪರೀಕ್ಷಿಸಿಕೊಳ್ಳುವುದಾದರೆ, ನಾವು ಯಾವ ವಿಧದಲ್ಲಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇದ್ದೇವೆ, ದೇವರಿಂದ ಯಾವ ವಿಧದಲ್ಲಿ ದೇವರ ಕೃಪೆಗೆ ನಾವು ಪಾತ್ರರಾಗುತ್ತಾ ಇದ್ದೇವೆ ಎಂಬುದನ್ನು ಚಿಂತಿಸಬೇಕು. ನೋಡಿ, ಆತ ಹೇಳ್ತಾ ಇದ್ದಾನೆ, ಪೊಗಳುವೆ ನಿನ್ನ ನಾಮವನ್ನು ತಲೆಬಾಗಿ ನಿನ್ನ ಪವಿತ್ರಾಲಯದತ್ತ. ನಿನ್ನ ಆಲಯದ ಮುಂದೆ ಸ್ವಾಮಿ, ನಿನ್ನ ಪವಿತ್ರಾಲಯದ ಮುಂದೆ ತಲೆಬಾಗಿ ನಾನು ಏನು ಮಾಡ್ತಾ ಇದ್ದೇನೆ? ನಿನ್ನನ್ನು ಆರಾಧಿಸುತ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ನಿನ್ನ ಪ್ರೀತಿಗಳನ್ನ, ನಿನ್ನ ಪ್ರೀತಿಯ ಸತ್ಯತೆಗಳನ್ನ, ನೀನು ಮಾಡಿದಂತ ಮಹತ್ಕಾರ್ಯಗಳನ್ನ ಹಾಗೂ ಎಲ್ಲವನ್ನ ನಾನು ನಿನ್ನ ನುಡಿಗಳ ನಿಮಿತ್ತವಾಗಿ ನಿನಗೆ ಮಹತ್ವವನ್ನು ತಿಳಿಯಪಡಿಸ್ತೇನೆ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಪ್ರಿಯ, ಇಂದು ಅಮಲೋದ್ಭವ ಮಾತೆಯ ದಿನವನ್ನು ಸ್ಮರಿಸ್ತಾ ಇದ್ದೇವೆ. ಆ ತಾಯಿಯ ಅಮಲೋದ್ಭವ ಮಾತೆಯ ಮಹೋತ್ಸವ. ಪಾಪವಿಲ್ಲದೆ ನಿಷ್ಕಳಂಕಳಾಗಿ, ಕಿರೀಟಧಾರಣೆಯಾಗಿ, ಸ್ವರ್ಗ ಸ್ವೀಕೃತವಾಗಿ, ಕುಟುಂಬದ ಮಾತೆಯಾಗಿ, ಪ್ರೇಷಿತರ ರಾಣಿಯಾಗಿ ಸೂರ್ಯನನ್ನೇ ಧರಿಸಿಕೊಂಡಂತಹ ಆ ಪರಿಶುದ್ಧ ತಾಯಿಯ ಮಹೋತ್ಸವವನ್ನು ನಾವಿಂದು ಚಿಂತಿಸುತ್ತಾ ಇದ್ದೇವೆ. ಆದರೆ ಇದೇ ತಾಯಿಯನ್ನು ನೋಡಿದಂತಹ ದೇವದೂತರು ಲೂಕನ ಶುಭ ಸಂದೇಶ 1ನೇ ಅಧ್ಯಾಯದಲ್ಲಿ 28ನೇ ವಚನದಲ್ಲಿ ನಾವು ನೋಡುವಾಗ ದೇವದೂತನ ಬಂದು ಆ ತಾಯಿಯನ್ನ ವಂದಿಸುತ್ತಾರೆ. ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನಿದ್ದಾರೆ ಎಂಬುದಾಗಿ. Praise the Lord.
Praise the Lord.
Praise the Lord.
ನೋಡಿ, ದೇವದೂತರು ಬಂದು ತಾಯಿಯನ್ನು ವಂದಿಸುತ್ತಾ ಇದ್ದಾರೆ. ಒಂದು ಸಾಧಾರಣ ಸ್ತ್ರೀಯನ್ನ, ಒಂದು ಸಾಧಾರಣ ಒಂದು ಯುವತಿಯನ್ನ, ಬಡ ವಿಧವೆಯನ್ನ, ಬಡ, ಸಾರಿ, ಕ್ಷಮಿಸಿ, ಬಡವೆಯನ್ನ ಸ್ವರ್ಗದಿಂದ ಬಂದು ದೇವದೂತರು ಹೊಗಳುತ್ತಾ ಇದ್ದಾರೆ. ಇತ್ತ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ಹೃದಯಪೂರ್ವಕವಾಗಿ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನಿನ್ನ ಕೀರ್ತನೆ ನಿನಗೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಇಲ್ಲಿ ದೇವದೂತರೇ ಬಂದು ಆ ಮಾತೆಯನ್ನು ನೋಡಿ ಹೇಳ್ತಾ ಇದ್ದಾನೆ, ದೈವಾನುಗ್ರಹ ಭರಿತಳೇ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನಿದ್ದಾರೆ ಎಂಬುದಾಗಿ. ಈ ಮಾತಿನ ಒಂದು ಮಹತ್ವ ನಾವು ಅರಿಯಬೇಕು. ಈ ಮಾತಿನ ಮಹತ್ವದಲ್ಲಿ ಒಂದು ಶಕ್ತಿ ಇದೆ. ಕಾರಣ, ತಾಯಿ ಪವಿತ್ರಾತ್ಮ ಭರಿತರಾಗಿದ್ದರು. ತಾಯಿಯ ಪ್ರಾರ್ಥನೆ ಪವಿತ್ರಾತ್ಮ ಭರಿತವಾಗಿತ್ತು. ತಾಯಿಯ ಜೀವನ ಪವಿತ್ರಾತ್ಮ ಭರಿತವಾಗಿತ್ತು. ತಾಯಿಯ ಕುಟುಂಬ ಪವಿತ್ರಾತ್ಮ ಭರಿತವಾಗಿತ್ತು. ತಾಯಿಯ ನುಡಿಗಳು ಪವಿತ್ರಾತ್ಮ ಭರಿತವಾಗಿತ್ತು. ತಾಯಿಯ ಸೇವೆ ಪವಿತ್ರಾತ್ಮ ಭರಿತರಾಗಿತ್ತು. ಹೀಗಿರುವಾಗ ನನ್ನ ಸಹೋದರ ಸಹೋದರಿ, ಪ್ರತಿದಿನ ಜಪಸರನ್ನು ಹಿಡಿದು ನಮೋ ಮರಿಯ, ನಮೋ ಮರಿಯ, ನಮೋ ಮರಿಯ ಎಂದು ಹೇಳುತ್ತಿರುವ ನಿನ್ನ ಜೀವಿತ ಎಷ್ಟರ ಮಟ್ಟಿಗೆ ಪವಿತ್ರ ಆತ್ಮಭರಿತವಾಗಿದೆ? ಎಷ್ಟರ ಮಟ್ಟಿಗೆ ಆಶೀರ್ವಾದವಾಗಿದೆ? ಅಥವಾ ನಿನ್ನ ಕುಟುಂಬಕ್ಕೆ ನೀನು ಎಷ್ಟರ ಮಟ್ಟಿಗೆ ಆಶೀರ್ವಾದವಾಗಿದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಕುಟುಂಬದಲ್ಲೇ ಕಲಹ, ನಿನ್ನ ಕುಟುಂಬದಲ್ಲಿ ನಿನ್ನಿಂದಲೇ ಕಲಹ, ನಿನ್ನಿಂದಲೇ ಹೋರಾಟ, ನಿನ್ನಿಂದಲೇ ಕಚ್ಚಾಟ, ನಿನ್ನಿಂದಲೇ ಕಿತ್ತಾಟ, ನಿನ್ನಿಂದಲೇ ಸಮಾಧಾನವಿಲ್ಲ, ನಿನ್ನಿಂದಲೇ ಸಂತೋಷವಿಲ್ಲ, ನಿನ್ನಿಂದಲೇ ನೆಮ್ಮದಿ ಇಲ್ಲ. ಆದರೂ ನಮೋ ಮರಿಯ, ನನ್ಮ ನೆರೆಂಜ ಮರಿಯೇ, ಅರುಳನಿರಂದ ಮರಿಯೇ, ಹೌದಲ್ಲ, ನಮಾನ್ ಮರಿಯೇ, ಕೃಪೆನ್ ಬುರ್ಲೆ, ಏನು ಪ್ರಯೋಜನ? ಏನು ಪ್ರಯೋಜನ? ನಿನ್ನಿಂದಲೇ ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ ಸಮಾಧಾನವಿಲ್ಲ, ಸಂತೋಷವಿಲ್ಲ ಎಂಬುದಾದರೆ ನೀನು ಎಷ್ಟು ಸಾವಿರ ಜಪಸರದ ಮಣಿಗಳನ್ನು ತಿರುವಿ ಏನು ಪ್ರಯೋಜನ? ಏನು ಕಾರಣ? ಚಿಂತಿಸು, ಚಿಂತಿಸು. ಈ ನಿನ್ನ ಬದಲಾವಣೆ ಆಗದ ಜೀವನಕ್ಕೆ ಏನು ಕಾರಣ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನಲ್ಲಿ ಪವಿತ್ರಾತ್ಮ ಭರಿತ ಜೀವನವಿಲ್ಲ, ನಿನ್ನಲ್ಲಿ ಪವಿತ್ರಾತ್ಮರಿಲ್ಲ. ನೀನು ಯಾವ ಸ್ಥಾನದಲ್ಲಿರಬಹುದು, ನೀನು ವಿಶ್ವಾಸಿ ಎಂದು, ಶುಭ ಸಂದೇಶಕ ಎಂದು, ಪ್ರವಾದಿ ಎಂದು, ಯಾಜಕ ಎಂದು ಅರಿವಿದೆ ಎಂಬುದಾಗಿ ಎಷ್ಟೇ ನಿನ್ನಲ್ಲಿ ಏನೇ ವಿಧದಲ್ಲಿ ಸ್ಥಾನಮಾನಗಳಿದ್ದರೂ ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಯಾವಾಗ ನಿನ್ನಿಂದ ಪರರ ಜೀವಿತದಲ್ಲಿ ಅಥವಾ ನಿನ್ನಿಂದ ನಿನ್ನ ಕುಟುಂಬ ಜೀವಿತದಲ್ಲಿ, ನಿನ್ನಿಂದ ನಿನಗೆ ನೀನೇ ಸಂತೋಷವನ್ನು ತರುವಂತ ಒಂದು ಪುತ್ತಳಿಕೆ ಆಗದೆ ಹೋದರೆ ಎಲ್ಲ ವ್ಯರ್ಥ. ನಿನ್ನಲ್ಲಿ ಪವಿತ್ರ ಆತ್ಮ ಇಲ್ಲ ಎಂಬುದೇ ಸತ್ಯ.
ಅದರಿಂದ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ನಿನ್ನ ಉದ್ದುದ್ದ ಪ್ರಾರ್ಥನೆಗಳೆಲ್ಲ ದೇವರಿಗೆ ಬೇಕಾಗಿರುವಂಥದ್ದು, ಅಥವಾ ನೀನು ಹಾಡುವ ಹಾಡುಗಳೆಲ್ಲ ದೇವರಿಗೆ ಬೇಕಾಗಿರುವುದು, ನೀನು ಸಾರುವ ಸಂದೇಶಗಳೆಲ್ಲ ದೇವರಿಗೆ ಬೇಕಾಗಿರುವುದು. ನಿನ್ನ ಜೀವಿತದಲ್ಲಿ ನೀನು ಪರರಿಗೆ ಮಾದರಿಯಾಗಿ ಪವಿತ್ರಾತ್ಮರನ್ನ ಪಡೆದು ಪರಿವರ್ತನೆಯೊಂದಿಗೆ ಜೀವಿಸುವಂಥದ್ದೇ ನಿನ್ನ ದೇವರಿಗೆ ಬೇಕಾಗಿರುವಂಥದ್ದು. ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನನ್ನು ನೋಡಿ, ಆ ಮಾತೆಯನ್ನು ನೋಡಿ, ದೇವದೂತನು ಹೇಳಿದಂತೆ ನಿನ್ನನ್ನು ನೋಡಿ ಅಥವಾ ನನ್ನನ್ನು ನೋಡಿ ಕೇಳಬೇಕಾದಂತಹ ಒಂದು ವಾಕ್ಯ, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ. ನಿನ್ನನ್ನು ನೋಡಿ ಒಬ್ಬೊಬ್ಬರು ಹರಸಬೇಕು. ನಿನ್ನನ್ನು ನೋಡಿ ಒಬ್ಬೊಬ್ಬರು ಸಹ ನಿನ್ನ ವಿಶ್ವಾಸವನ್ನು ನೋಡಿ, ಕಪಟ ವಿಶ್ವಾಸವನ್ನು ನೋಡಿ ಅಲ್ಲ, ನಾಟಕೀಯ ವಿಶ್ವಾಸವನ್ನು ನೋಡಿ ಅಲ್ಲ, ನಿನ್ನ ನಿಜವಾದ ವಿಶ್ವಾಸವನ್ನು ನೋಡಿ ನಿನ್ನನ್ನು ಹೊಗಳಬೇಕು, ಹೊಗಳಬೇಕು. ಅದುವೇ ಪವಿತ್ರಾತ್ಮರ ಕ್ರಿಯೆ. ಕೀರ್ತನೆಗಾರ ಹೇಳುತ್ತಾನೆ, ಲೂಕನ ಶುಭ ಸಂದೇಶ 1ನೇ ಅಧ್ಯಾಯ 28ನೇ ವಚನ, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನಿದ್ದಾರೆ. ನಿಮ್ಮಲ್ಲಿ ಸರ್ವೇಶ್ವರರಿದ್ದಾರಾ? ಚಿಂತಿಸು. ನಿನ್ನಲ್ಲಿ ಸರ್ವೇಶ್ವರನಿದ್ದಾರೆ ಎಂಬುದಾದರೆ ಪವಿತ್ರಾತ್ಮರು ನಿನ್ನೊಡನಿದ್ದಾರೆ ಎಂಬುದಾಗಿ ಅರ್ಥ. ನಿನ್ನಲ್ಲಿ ಪವಿತ್ರಾತ್ಮರಿದ್ದಾರೆ ಎಂಬುದಾದರೆ ನೀನು ದೈವಾನುಗ್ರಹ ಭರಿತನು, ದೈವಾನುಗ್ರಹ ಭರಿತಳು ಎಂಬುದಾಗಿ ಅರ್ಥ. ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನಿದ್ದಾರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಾಕ್ಯ 28. ದೈವಾನುಗ್ರಹ ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಪ್ರಭು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಲೂಕ 1ನೇ ಅಧ್ಯಾಯ 28ನೇ ವಾಕ್ಯ. ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಲೂಕನು ಬರೆದ ಸುವಾರ್ತೆ 1:28. ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಇಂದು ತಾಯಿಯ ಅಮಲೋದ್ಭವೆಯ ನಾಮಸ್ಮರಣೆಯನ್ನು ಮಾಡುವಾಗ ಅಪ್ಪ, ನಾವು ಸಹ ನಿಮ್ಮ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಮಾಡಿರಿ ರಾಜ. ಪವಿತ್ರ ಆತ್ಮಭರಿತ ಜೀವಿತವನ್ನು ನಡೆಸುವಂತೆ, ಪವಿತ್ರ ಆತ್ಮಭರಿತ ಪ್ರಾರ್ಥನೆಯಲ್ಲಿ ನೆಲೆಗೊಳ್ಳುವಂತೆ ನಮ್ಮನ್ನು ಅನುಗ್ರಹಿಸಿ ಸ್ವಾಮಿ. ಈ ದಿನದಲ್ಲಿ ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಭವಿಷ್ಯವನ್ನ ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ವಿಶ್ವಾಸದ ಕೊರತೆಗಳನ್ನು ನೀಗಿಸಿರಿ ರಾಜ. ಈ ಮಕ್ಕಳು ಭಾರದಿಂದ ಒಂದೊಂದು ದಿನವೂ ಪ್ರಾರ್ಥಿಸುವಾಗ ನಿಮ್ಮ ಕೃಪೆ ಈ ಮಕ್ಕಳಲ್ಲಿ ತುಂಬಿಕೊಳ್ಳಲಿ ರಾಜ. ಇವರ ಜೀವಿತದಲ್ಲಿರುವಂತಹ ಕೊರತೆಗಳು, ನೋವುಗಳು, ಭಾರಗಳು, ರೋಗಗಳು, ವೇದನೆಗಳು, ಸಾಲಗಳು, ಸಮಸ್ಯೆಗಳು, ಅವಮಾನಗಳು, ನಿಂದನೆಗಳು, ದೂಷಣೆಗಳು ಸಕಲವು ಯೇಸುವಿನ ನಾಮದಲ್ಲಿ ನಶಿಸಿ ಹೋಗಲಿ ರಾಜ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಪರಿವರ್ತನೆ ಹೊಂದಲಿ. ಇವರನ್ನು ಪ್ರೀತಿಸುವವರು ಆಶೀರ್ವಾದವನ್ನು ಪಡೆಯಲಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಇವರ ಮಿತ್ರಗಳಾಗಲಿ ಸ್ವಾಮಿಯವರು ಭುಜಿಸುವ ಅನ್ನ ಪಾನಗಳು ಆಶೀರ್ವಾದವಾಗಲಿ. ಇವರು ಉಸಿರಾಡುವ ಗಾಳಿಯು ಆಶೀರ್ವಾದವಾಗಲಿ. ಇವರ ಪ್ರಯಾಣಗಳು ಸಫಲವಾಗಲಿ. ಇವರು, ಇವರ ಮಡದಿ, ಇವರ ಮಕ್ಕಳು ಸ್ವಾಮಿ, ಇವರ ಪತ್ನಿ, ಇವರ ಹೆತ್ತವರು, ಒಡ ಹುಟ್ಟಿದವರ ಆಶೀರ್ವಾದ ಹೊಂದಲಿ. ಇವರು ಮಾಡುವಂತಹ ಎಲ್ಲ ಕಾರ್ಯ ಕೆಲಸಗಳು ನಿಮಗೆ ಮೆಚ್ಚುಗೆ ಆಗಲಿ ಸ್ವಾಮಿ. ತಲೆಯಿಂದ ಪಾದದವರೆಗೂ ಈ ನಿಮ್ಮ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಳ್ಳುತ್ತಾ, ಪರಿಶುದ್ಧ ತಾಯಿ ಮಾತೆ ಮರಿಯಮ್ಮನವರ ಮಧ್ಯಸ್ಥಿಕೆಯಲ್ಲಿ, Swargiya Yathreಯ ಮಧ್ಯಸ್ಥಿಕೆಯಾದ ಪರಿಶುದ್ಧ ಜಪಮಾಲೆ ರಾಣಿಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್.
ಆಮೆನ್. ಆಮೆನ್.